Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಯಾವ ಒಂದು ಇನ್ಫಾರ್ಮೇಷನನ್ನು ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸುಮಾರು ದಿನದಿಂದ ಕಾಯ್ತಾ ಇದ್ದೀವಿ. ಅಂದರೆ ಡಿಸೆಂಬರ್ ಎಂಡಿಂಗಿಂದನೂ ಗೃಹಲಕ್ಷ್ಮಿ ಹಣ ಜಮಾ ಆಗಿರಲಿಲ್ಲ. ಸೊ ಯಾವಾಗ ಬರುತ್ತೆ, ಈ ತಿಂಗಳ ಹಣ ಯಾವಾಗಿಂದ ಬರುತ್ತೆ? ಸೊ ಡಿಸೆಂಬರ್ ಅಂದರೆ ಡಿಸೆಂಬರ್ ಹಾಗೆ ಜನವರಿ, ಫೆಬ್ರವರಿ, ಈಗ ಬಂದಿರೋದು ಮಾರ್ಚು ಸೇರಿದ್ರೆ ನಾಲ್ಕು ತಿಂಗಳ ಒಟ್ಟಿಗೆ ಹಣವನ್ನು ಜಮಾ ಮಾಡಬೇಕಾಗತ್ತೆ. ಸೊ ಇಷ್ಟು ತಿಂಗಳ ಹಣವನ್ನು ಒಟ್ಟಿಗೆ ಜಮಾ ಮಾಡ್ತಾರೆ ಅಂತ ಎಷ್ಟೋ ಒಂದು ಚಾನಲ್ಗಳ ಮೂಲಕ ಕೂಡ ಈ ಒಂದು ಗೃಹಲಕ್ಷ್ಮಿ ಹಣವನ್ನು ಒಟ್ಟಿಗೆ ಹಾಕ್ತಾರೆ, ಎಂಟು ಸಾವಿರ ರೂಪಾಯಿನ ಹಾಕ್ತಾರೆ, ಆರು ಸಾವಿರ ರೂಪಾಯಿನ ಹಾಕ್ತಾರೆ, ಇವತ್ತಿಂದನೇ ಹಾಕ್ತಾರೆ ಅಂತ ಹೇಳ್ತಾ ಇರ್ತಾರೆ. ನೀವು ಕೂಡ ನೋಡಿರ್ತೀರ. ಬಟ್ ಈ ಒಂದು ಗೃಹಲಕ್ಷ್ಮಿ ಹಣ ಎಷ್ಟು ಜಮಾ ಆಗಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನಾವು ಎಷ್ಟು ರಿಸೀವ್ ಮಾಡ್ಕೊಂಡಿದ್ದೀವಿ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಯಾರಾದರೂ ಹೊಸದಾಗಿ ಚಾನಲ್ಗೆ ವಿಸಿಟ್ ಆಗಿದ್ದರೆ, ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ನಿಮಗೆ ಫಸ್ಟೇ ಬರುತ್ತೆ. ಅಷ್ಟೇ ಅಲ್ಲದೆ ಚಾನಲ್ನಲ್ಲಿ ಬೇರೆ ಥರದ ವೀಡಿಯೋಸ್ಗಳು ಕೂಡ ಇದೆ. ಫ್ರೀ ಆದಾಗ ಒಂದ್ಸಲ ಎಲ್ಲನೂ ಚೆಕ್ ಮಾಡಿ. ನಮ್ಮ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಮಹಿಳೆಯರ ಅಚ್ಚುಮೆಚ್ಚು ಅಂತಲೇ ಹೇಳ್ಬೋದಾದಂತಹ ಗೃಹಲಕ್ಷ್ಮಿ ಹಣವನ್ನು ನಾವು ಆಲ್ರೆಡಿ ತಿಂಗಳು ತಿಂಗಳು ಕೂಡ ರಿಸೀವ್ ಮಾಡ್ಕೊಳ್ತಾನೆ ಬಂದಿದ್ದೀವಿ. ಬಟ್ ಡಿಸೆಂಬರಿಂದ ತುಂಬಾನೇ ಸಮಸ್ಯೆ ಕೂಡ ಆಗಿತ್ತು. ಆ ಸಮಸ್ಯೆಗಳು ಯಾಕೆ ಆಗಿತ್ತು ಅಂತ ಕೂಡ ನಿಮಗೂ ಕೂಡ ಗೊತ್ತಿರುತ್ತೆ. ಡಿಸೆಂಬರ್ ತಿಂಗಳ ಹಣವನ್ನು ಕೂಡ ಸಂಕ್ರಾಂತಿಯಿಂದನೇ ಬಿಡುಗಡೆ ಮಾಡ್ತೀವಿ ಅಂತ ಎಲ್ಲ ಮಾಧ್ಯಮಗಳ ಮೂಲಕ ಕೂಡ ವರದಿಯನ್ನ ಮಾಡಿದ್ರು. ಬಟ್ ಅದೇ ದಿನ ಆಕ್ಸಿಡೆಂಟ್ ಆದ ಪರಿಣಾಮ ಈ ಒಂದು ಗೊಂದಲಗಳು ಹಾಗೆ ಹಣದ ಜಮಾವಣೆಯಲ್ಲೂ ಕೂಡ ಸುಮಾರು ಕಂತುಗಳು ಪೆಂಡಿಂಗ್ ಆಗಿ ಉಳ್ಕೊಳ್ತು. ಈಗ ಆಲ್ರೆಡಿ ಪೆಂಡಿಂಗ್ ಆಗಿರುವಂಥ ಹಣವನ್ನು ಕೂಡ ಸುಮಾರು ಜನ ಎಷ್ಟು ಹಣವನ್ನು ರಿಸೀವ್ ಮಾಡ್ಕೊಂಡಿರ್ತಾರೆ ಅನ್ನೋದು ಸಾಮಾನ್ಯ ಜನರಿಗೂ ಕೂಡ ನಮಗೂ ಕೂಡ ಗೊತ್ತಿರೋದಿಲ್ಲ. ಈ ಒಂದು ಚಾನಲ್ಗಳಲ್ಲಿ ನೋಡುವಂಥ ನ್ಯೂಸ್ಗಳು ಹಾಗೆ ಫ್ಯಾಮಿಲಿ ಸರ್ಕಲಲ್ಲಿ ಅವ್ರವ್ರ ಹತ್ರ ಕೇಳಿ ಎಷ್ಟು ಅಮೌಂಟ್ ಬಂತು ಅನ್ನೋದನ್ನ ತಿಳ್ಕೊಳ್ತೀವಿ. ಚಾನಲ್ಗಳಲ್ಲಿ ನೋಡಿ ನೀವು ಕೂಡ ಅಂದ್ಕೊಂಡಿರ್ತೀರ, ಒಂದೇ ಸ ಒಂದೇ ಸಲನೇ ಎಂಟು ಸಾವಿರ ರೂಪಾಯಿ ಬರ್ಬೋದು, ಆರು ಸಾವಿರ ರೂಪಾಯಿ ಬರ್ಬೋದು, ಇಲ್ಲ ನಾಲ್ಕು ಸಾವಿರ ರೂಪಾಯಿ ಬರ್ಬೋದು, ಎಷ್ಟು ಹಾಕ್ತಾರೆ ಅನ್ನುವಂತಹ ಒಂದು ಕನ್ಫ್ಯೂಷನ್ ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ಹಣ ಬಂದಾಗಲೇ ಅದು ಎಷ್ಟು ರಿಸೀವ್ ಮಾಡ್ಕೊಂಡಿದ್ದೀವಿ ಅಂತ ಗೊತ್ತಾಗೋದು ಅಲ್ವಾ. ಸೊ ನಾನು ಕೂಡ ಈ ಒಂದು ಗೃಹಲಕ್ಷ್ಮಿ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಅಮೌಂಟನ್ನು ಕೂಡ ಡ್ರಾ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಎಷ್ಟು ಬಂದಿದೆ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಅಮೌಂಟ್ ನನಗೆ ಸುಮಾರು ದಿನದ ಮುಂಚೆನೇ ಬಂತು, ಬಟ್ ವಿಡಿಯೋ ಮಾಡಿರಲಿಲ್ಲ. ಪೆಂಡಿಂಗ್ ಇರುವಂಥ ಬಾಕಿ ಹಣಗಳು ಕೂಡ ಒಂದೆರಡು ಮೂರು ದಿನದಲ್ಲಿ ಬರ್ಬೋದೇನೋ ಅಂತ ವೆಯ್ಟ್ ಮಾಡಿ ನೋಡಿ ವಿಡಿಯೋನ ಮಾಡ್ತಾಯಿದ್ದೀನಿ. ಬಟ್ ಪೆಂಡಿಂಗ್ ಇರುವಂಥ ಹಣ ಕೂಡ ಬಂದಿಲ್ಲ. ಎಷ್ಟು ಹಣ ಬಂದಿದೆ ಅಂತ ಹೇಳಿದ್ರೆ ನಿಮಗೆ ಆಲ್ರೆಡಿ ಸ್ಕ್ರೀನ್ಶಾಟಲ್ಲಿ ಕೂಡ ನೋಡಿರ್ತೀರ. ಕೇವಲ ಎರಡು ಸಾವಿರ ರೂಪಾಯಿ ಹಣವನ್ನು ಮಾತ್ರ ರಿಸೀವ್ ಮಾಡ್ಕೊಂಡಿದ್ದೀವಿ. ಅಂದರೆ ನೋಡ್ತಾ ಇರ್ಬೋದು ನೀವು, ಕೇವಲ ಎರಡು ಸಾವಿರ ರೂಪಾಯಿ ಹಣವನ್ನು ಮಾತ್ರ ರಿಸೀವ್ ಮಾಡ್ಕೊಂಡಿದ್ದೀವಿ. ಅಂದರೆ ಒಂದು ತಿಂಗಳ ಗೃಹಲಕ್ಷ್ಮಿ ಹಣ ಅಷ್ಟೇ ಜಮಾ ಆಗಿದೆ, ಎರಡು ಸಾವಿರ ರೂಪಾಯಿ ಹಣ ಅಷ್ಟೇ ಜಮಾ ಆಗಿದೆ. ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗಿರುವಂಥ ಹಣವನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿದಾಗ ನಿಮಗೂ ಕೂಡ ಬೇರೆಯವ್ರಿಗೂ ಕೂಡ ಅಷ್ಟೇ ಬಂದಿದೆ, ನಮ್ಮ ನಮಗೂ ಕೂಡ ಅಷ್ಟೇ ಬಂದಿದೆ ಅನ್ನೋ ಒಂದು ಐಡಿಯಾ ಬರುತ್ತೆ. ಸೊ ಅದಕ್ಕಾಗಿ ನಾನು ಕೂಡ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಬೇರೆಯವ್ರಿಗೂ ಕೂಡ ಎಷ್ಟು ತಿಂಗಳ ಅಮೌಂಟ್ ಜಮಾ ಆಗಿದೆ, ಎಷ್ಟು ತಿಂಗಳ ಅಮೌಂಟನ್ನು ನಿಮ್ಮ ಖಾತೆಗೆ ಜಮಾ ಮಾಡಿದ್ದಾರೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಮಗೂ ಕೂಡ ಆವಾಗಲೇ ಗೊತ್ತಾಗೋದು. ಬೇರೆಯವ್ರಿಗೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಚೆಕ್ ಮಾಡಿದಾಗ ಬೇರೆಯವ್ರಿಗೆಲ್ಲ ಇಷ್ಟಿಷ್ಟು ಅಮೌಂಟ್ ಬಂದಿದೆ ಅನ್ನೋ ಒಂದು ಐಡಿಯಾ ಕೂಡ ಬರುತ್ತೆ. ಸೊ ಇವತ್ತಿನ ಈ ಒಂದು ಇನ್ಫಾರ್ಮೇಷನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.